ಸಂಗಡಿಗರು ಹಾಗೂ ಇಲ್ಲಿ ಬಂದು ಕೂಡಿದಂತ ಎಲ್ಲ ನನ್ನ ತಾಯಿ ತಂದೆಯರಿಗೆ ನಿಮ್ಮ ಆತ್ಮದಲ್ಲಿ ವ್ಯಾಪಿಸಿದಂತ ಸಚ್ಚಿದಾನಂದ ಪರಮಾತ್ಮನಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಯನ್ನ ಹೇಳಿ ಪುಣ್ಯಾತ್ಮರೇ,
ಸಂಗಡಿಗರು ಹಾ ಹಾ ಹೇಳುತ್ತಾ ಹಾ ಹೇಳಲ್ಲ.
ಇವತ್ತಿನ ದಿವಸ ನಾವು ನೀವು ಇಲ್ಲಿ ಭಾಗಮ್ಮ ದೇವಿ ಜಾತ್ರೆ ನಿಮಿತ್ತವಾಗಿ ಬಂದು ಕೂಡಿದೆವು.
ಕೂಡಿದೇವಲ್ರಿಪ್ಪ.
ನಾವು ನೀವು ಕೂಡಬೇಕಾದ್ರ
ಕೂಡಬೇಕಾದ್ರ ಹಾ ಹಾ ಹೆಂಗ ಸಾಧಾರಣ ಮಾತಾಡತ್ತೀರಿ ನೀವು?
ಸಾಧಾರಣ ಮಾತಲ್ಲ. ಸತ್ಸಂಗ ಹೇಳಕ್ಕಾಗಲಿ ಕೇಳಕ್ಕಾಗಲಿ ಇದೊಂದು ಸ್ಥಾನ ಸಿಗಬೇಕಾದ್ರ
ಸಿಗಬೇಕಾದ್ರ
ಪೂರ್ವ ಜನ್ಮದ ಪುಣ್ಯ ಬೇಕು.
ಒಂದ್ ವೇಳೆ ಪುಣ್ಯ ಇರ್ಲಿಲ್ಲ ಅಂದ್ರ ಹಾ ಅದು ಆ ಕಡೆ ಬೇರೆ ಕಡೆ ರೂಟ್ ಹಿಡಿಸ್ತದ.
ಇಲ್ಲಿ ಬರುಗುಡಲ್ಲ ಅದು. ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಭೌತ ಸುಕೃತಾಚಿ ಜೋಡಿ ಮಣುನ ವಿಠಲಾವಡಿ.
ಏನಂತ ಹೇಳ್ತಾರ? ಏನು?
ಭೌತ ಸುಕೃತಾಚಿ ಜೋಡಿ
ಮನನ ವಿಠಲ ಅವಡಿ.
ಬಹಳ ಜನ್ಮದ ಪುಣ್ಯದ ಫಲ ಇದ್ರೆ ಇಲ್ಲಿ ಬರ್ಲಾಕ ಹಚ್ಚತದ.
ಹೌದು ಹೌದು.
ಇದಕ್ಕಂದ್ರೆ ಇಲ್ಲಿ ಬರ್ಲಾಕ ಹಚ್ಚಲ್ಲ.
ಹಾ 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 ಹಾ
ಇವತ್ತು ತಾಯಿ ಜಾತ್ರೆಯಾಗ ನಾವು ನೀವು ಕೂಡಿದೆವು. ಎದಕ್ಕಾಗಿ ಕೂಡಿದೆವು?
ಎದಕ್ಕಾಗಿ ಕೂಡಿದೇವ್ರಪ್ಪ?
ಇಲ್ಲಿ ಪ್ರಥಮದೊಳಗ ಒಂದು ಮಾತು ನಿಮಗೆ ಹೇಳ್ತಾನ.
ಹಾ ಹೇಳಲ್ಲ.
ಒಂದು ಮೂರು ಮಾತದವು. ಈ ಮಾತು ನೀವು ನಿಮ್ಮ ಜೀವನದೊಳಗೆ ಗುರುತು ಹಿಡಿಬೇಕು.
ಹಾ ಹೇಳ್ತೇವಲ್ರಿಪ್ಪ, ಹೇಳದ್ರಂದ್ರ.
ಯಾವತ್ತು ಕೇಳಿದ್ರೆ
ಯಾವ್ರಪ್ಪ ಮಾತ?
ಒಂದು ಜಾಗದಾಗ ಕರೀಲಾರದೆ ಹೋಗಬೇಕು.
ಏನೋ ಒಂದ್ ಜಾಗದಾಗ ಕರಿಲಾರ್ದೆ ಹೋಗಬೇಕು.
ಇನ್ನೊಂದು ಜಾಗದಾಗ ಕರೆದ್ರೂ ಹೋಗಬಾರದು.
ಕರೆದ್ರೂ ಹೋಗಬಾರದು.
ಮತ್ತೊಂದು ಜಾಗದಾಗ ಕರೆದ್ರನೇ ಹೋಗಬೇಕು.
ಹಾ ಹಾ ಇವು ಯಾವಪ್ಪ ಜಾಗ?
ಕರೀಲಾರದೆ ಹೋಗೋ ಜಾಗ ಯಾವು?
ಯಾವ?
ಇಲ್ಲಿ ತಾಯಿ ಜಾತ್ರೆ ನಡೆದದ.
ನಡೆದಾಗ
ಸತ್ಯ ಸಿದ್ಧರ ಜಾತ್ರೆಯಲ್ಲಿ ದೇವಿ ಜಾತ್ರೆ ಆಗಲಿ, ಋಷಿ ಮುನಿಗಳ ಆಶ್ರಮ ಆಗಲಿ, ದೇವರ ಗುಡಿಗಾಗ್ಲಿ ಕರೀಲಾರದೆ ಹೋಗಬೇಕು.
ಹಾ ಹಾ ಆಗಲಿ, ಹೋಗಬೇಕು.
ಇಲ್ಲಿ ಕರೀಲಾರದೆ ಬಂದು ಕೇಳಿದ್ರೆ ನೀವು ಕೂತ್ ಹೋದ್ರಂದ್ರೆ ಪುಣ್ಯದ ಫಲ ತಾಯಿ ನಿಮ್ಮ ಪದರಾಗ ಗಂಟೆ ಹಾಕಿ ಕಳ್ತಾಳ ಪುಣ್ಯ.
ಹೌದಾ?
ಇಂಥ ದೇವರ ಜಾಗದಾಗ ಕರೀಲಾರದೆ ಬರಬೇಕು.
ಹೌದ್ ಹೌದು.
ಇನ್ನ ಕರೆದ್ರು ಹೋಗ್ಲಾರ ಜಾಗ ಯಾವುದು?
ಅವು ಯಾವು?
ಮುಂಜಾನೆ ಹೇಳೋಣ ಕಂಪನಿ ಇರ್ತದ ಒಳಗೆ.
ಹಾ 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 ಅವು ಯಾವ ಕಂಪನಿ?
ಏ ಮಲ್ಲಣ್ಣ, ಒಂದು ನೈಟಿ ಹೊಡೆದ್ರು ಬಾತಾರ ಅವ್ರು.
ಓ ಹಾ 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 ಹಾ
ಇಂತಲ್ಲಿ ಕರೆದ್ರು ಹೋಗಬೇಡ್ರಿ.
ಹಾ ಹಾ ಇಂತಲ್ಲಿ ಹೋಗಬೇಡ್ರಿ.
ಕರೆದ್ರು ಹೋಗಬೇಡ್ರಿ. ಇನ್ನು ಕರೆದ್ರನ್ನೇ ಎಲ್ಲಿ ಹೋಗ್ಬೇಕು?
ಎಲ್ಲಿ ಹೋಗಬೇಕು?
ನಮ್ಮ ಅವ್ವ ಹೇಳುದು
ಏನತ್ತ?
ತವರು ಮನೆಗೆ ಕಾರಣ ಕರ್ತೃತ್ವ ಇದ್ದು ಅಂದ್ರ,
ಇದ್ದುವಪ್ಪ ಅಂತಂದ್ರ,
ಬೀಗರು ಬಿದ್ದರ ಮನೆಯೊಳಗೆ ಕಾರಣ ಕರ್ತೃತ್ವ ಇದ್ದು ಅಂದ್ರೆ ಕರೆದ್ರೆ ಇಟ್ಟೆ ಹೋರಿ.
ಕರೆದ್ರೆ ಇಟ್ಟೆ ಹೋಗ್ರಿ.
ಕರೀಲಿಕ್ಕ ಹೋದ್ರಂದ್ರೆ ನಿಮಗಲ್ಲಿ ಕಿಮ್ಮತ್ ಸಿಗಲ್ಲ.
ಏನಾಗ್ತದ?
ಏನಾಗ್ತದ?
ಕಿಮ್ಮತ್ ಸಿಗಲ್ಲತ್ತಿರ್ಲ ಮತ್ತ.
ನಿನಗ್ ಕೂನಿಲ್ಲ, ಅವ್ರಿಗೆ ಕೂನದ.
ಹಾ ಹಾ ಅವಾಗ ಬರ್ತದ.
ಚೆನ್ನಾಗಿ ಕರೆದಿಲ್ಲ, ಕರೆದ್ರ ಬಿ ಮೂಲ್ಯಾಗ ಬಿದ್ದದ ಒಂದು 20 ರೂಪಾಯಿ ಸೀರೆ ಮಾಡಿ ಕಳಿಸ್ತಾರ.
ಹಾ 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 ಹಿಂಗ ಆಗ್ತದ.
ಹಾ, ಅದಕ್ಕೆ ಬೀಗರ ಮನೆಗೆ ಹೋಗ್ಬೇಕಾದ್ರೆ ಕರ್ರನೆ ಹೋರಿ, ಅಲ್ಲಿ ಕಿಮ್ಮತ್ತು ಸಿಗ್ತದ.
ಹಾ, ಸಿಗ್ತದ.
ಈ ಮಾತು ನೀವು ಲಕ್ಷ್ಯ ಇಟ್ಟುಕೋರಿ.
ಹೌದೌದು.
ಇರ್ಲಿ, ಇವತ್ತ ನಾವು ನೀವು ಎಲ್ಲ ಬಹಳ ಚಂದ ಇಲ್ಲಿ ಕೂಡಿದೆವು.
ಕುಡಿದೇವಲ್ರಿಪ್ಪ,
ನನ್ನ ತಾಯಿ ಬಳಗ ಬಹಳ ಅಚ್ಚುಕಟ್ಟಾಗಿ ಕೂಡ್ಯಾದ.
ಕುಡ್ಯದ.
ನಮ್ಮ ತಂದೆ ಬಳಗ ನಾಲ್ಕೇ ಮಂದಿ ಕೂತಾರೆ ಇವರು ಸುಮ್ಕರೆ.
ಹಾ ಹಾ.
ನಮ್ಮ ಅವುಗಳು ಬಹಳ ಇವತ್ತು ಭಾಗ್ಯವಂತ ದೇವಿ ಕಾಣಿಸಲಂಗೆ ಕಾಣಿಸ್ಲಕತ್ಯಾರ.
ಹೌದೌದು.
ಅದಕ್ಕ ಏನ್ ಹೇಳುದು?
ಹಾ, ಏನ್ ಹೇಳುದ್ರಿಪ್ಪ?
ಮಾನವ ಜನ್ಮಕ್ಕ ಹುಟ್ಟಿ ಬಂದಿದೆವು ನಾವು ನೀವು.
ಹುಟ್ಟಿ ಬಂದಿದೇವಲ್ರಿಪ್ಪ.
ಹುಟ್ಟಿದ್ದೊಮ್ಮೆ ಸಾಯ್ತದ, ಕಟ್ಟಿದ್ದೊಮ್ಮೆ ಬೀಳ್ತದ, ಕೂಡಿದ್ದೊಮ್ಮೆ ಅಗಲುತ್ತದ.
ಅಗಲತ್ತದ.
ಭೂಮಿ ಮೇಲೆ ಶಾಶ್ವತ ಅನ್ನೋದು ಏನಿಲ್ಲ.
ಏನಿಲ್ಲ.
ನಶ್ವರ ಶರೀರ ಒಮ್ಮೆ ನಾಶಿಯಾಗಿ ಹೋಗುದದು.
ಹೋಗುದದ.
ಹುಟ್ಟಿ ಸಾವುದ್ರ ಒಳಗ ನಾವು ಏನ ಗಳಿಸಬೇಕನ್ನೋದು ತಿಳ್ಕೋಬೇಕಾಗ್ಯದ.
ತಿಳ್ಕೋಬೇಕಾಗ್ಯದ.
ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ಎಷ್ಟೋ ಗಳಿಸ್ಲಾಕ ಬರ್ತದ.
ಬರ್ತದ,
ಖರೆ ಕೋಟಿಗಟ್ಲೆ ರೊಕ್ಕ ಗಳಿಸಿದ್ರೆ ನಿನ್ನ ಬೆನ್ನ ಹತ್ತಿ ಏನೋ ಬರಲ್ಲ.
ಬರುದಿಲ್ಲ.
ಒಂದ್ ದಿವಸ ಎಲ್ಲಾ ನಾಶ.
ಹೌದು, ನಾಶ ಅದ.
ಎಷ್ಟೇ ಗಳಿಸು ಏನೋ ನಿನ್ನ ಜೋಡಿ ಬರುದಿಲ್ಲ. ಹೋಗೋ ಟೈಮ್ದೊಳಗ ಸೊಂಟದಾನ ಉಡ್ದಾರ ಹರಿದು ಕಳಿಸ್ತಾರ.
ಅದು ಕಟ್ಟ ತಿಳ್ಕಿನದ.
ಎಟ್ಟ ಗಳಿಸಿ ಯೋಜನೆ ಇಲ್ಲ.
ಹಾ,
ನಾವು ನೀವು ಹುಟ್ಟಿ ಬಂದ ಬಳಕ ಗಳಿಸುವುದು ಏನಂತ ಇದ್ರ
ಇತ್ತಪ್ಪ ಅಂತಂದ್ರ
ಪರೋಪಕಾರ ದಾನ ಧರ್ಮ ಮಾಡಿ ಕಿರಣ ಪುಣ್ಯ ಗಳಿಸ್ರಿ ಪುಣ್ಯಾತ್ಮರಿ.
ಆ
ಪುಣ್ಯ ಗಳಿಸ್ರಿ ಅಂದ್ರೆ ನಮ್ಮ ಸಂಕಟ ಸಮಯದೊಳಗ ಪರಮಾತ್ಮ ಬಂದ ಕೈ ಹಿಡಿದು ಎತ್ತಿರ್ತಾರ.
ಎತ್ತಿ ಕೈ ಹಿಡಿತಾನ.
ನಾವು ನೀವು ಪ್ರಪಂಚದೊಳಗ ಬಿದ್ದು ಪ್ರಪಂಚದಾಗ ಇರ್ಲಾರಂಗಿರ್ಬೇಕು.
ಬಿದ್ದು ಹೌದು ಹೌದು.
ನೋಡ್ರಿ, ಒಂದು ಮಡಕ ಒಂದು ಎಮ್ಮಿ ಮತ್ತು ಒಂದು ಆಕಳ ಒಯ್ದು ನೀರಿಗೆ ಬಿಡ್ತೀರಿ.
ಬಿಡ್ತೇವಲ್ರಿಪ್ಪ.
ಆ
ಈಗ ಬ್ಯಾಸಿಗೆ ಅದು ಎಲ್ಲಿ ಬಿಡೋಣ್ರಿ ಮಾಸ್ತರ?
ಮಳೆಗಾಲದಾಗ ತೆಗಿ.
ಹಾ ಹಾ.
ಒಂದು ಮಡಕ ಒಯ್ದಕ್ಕಿರಿಂದ ಆಕಳ ನೀರು ಕುಡಿಲಾಕ ಬಿಟ್ಟಂದ್ರ ಆಕಳ ಹೆಂಗ ನೀರು ಕುಡಿತದ?
ಹೆಂಗ ನೀರು ಕುಡ್ತದ್ರಿ?
ನೀರಾಗ ಕಾರ್ ಇಡ್ಲಾರ್ದೆ ಸೊಂಡಿಲಿ ನೀರು ಕುಡಿದು ಹಿಂಬರ್ಗಿ ಸೈತದ ಆಕಳ.
ಹೌದೌದು.
ಅದೇ ಮಡಕ ವೈದಿಕರಿಂದ ಒಂದು ಎಮ್ಮಿ ಬಿಟ್ಟಂದ್ರ ನೀರಿಗೆ
ಹೆಂಗ ಆಗ್ತದ?
ಮೊದಲು ಹೋಗಿ ಒಳಗ ಬಿದ್ದು
ಬಿದ್ದು ಒಂದು ಎರಡು ಮಾಡಿ
ಕೆಂಡಿ ಹಾಕಿ ಉಚ್ಚಿ ಹೊಯ್ದು ಉಳ್ಳಾಡಿ ನೀರೆಲ್ಲ ಕಲಕ ಮಾಡಿ ಅಂತ ಹೊಲಸು ನೀರು ಕುಡಿದು ಅದು ಮ್ಯಾಲ ಬರ್ತದೆ.
ಕಲಕ ಮಾಡಿ ಹಾ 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 ಹಾ.
ಇಲ್ಲಿ ಏನು ಹೇಳುದ ನಿಮಗೆ?
ಏನ್ ಹೇಳ್ದದಪ್ಪ ಇಲ್ಲಿ?
ನಾವು ನೀವು ಸಂಸಾರದೊಳಗೆ ಅದೇವು.
ಅದೇ
ಖರೆ ಆಕಳು ನೀರೇ ಕುಡ್ದದ, ಎಮ್ಮಿನೂ ನೀರೇ ಕುಡ್ದದ.
ನೀರೇ ಕುಡ್ದದ.
ಖರೆ ಆಕಳ ಎಂತ ನೀರು ಕುಡಿತು?
ಹಾ ಹಾ ಹಾ.
ಒಳ್ಳೆಯ ನೀರು ಕುಡಿತು, ನೀರು ಮೈಗೆ ಹಚ್ಕೊಳ್ಳಿಲ್ಲ.
ಹೌದ್ ಹೌದು.
ಎಮ್ಮಿ
ಹಾ, ಗದ್ದಲ ಮಾಡಿ
ಗದ್ದಲ ಮಾಡ್ಯದ. ಹಂಗ ಸಂಸಾರ ಮಾಡ್ಬೇಕು ಖರೆ ಆಕಳ ನೀರು ಕುಡ್ದಂಗಾಗಿರ್ಬೇಕು.
ಹೌದ್ ಹೌದು.
ಸಂಸಾರದಾಗ ಇದ್ದು ಇರ್ಲಾರ್ದಂಗ ಇರ್ಬೇಕು.
ಹೌದ್.
ಪ್ರಪಂಚ ಅಸವ ಅಸುನಿ ನಸವ ಅಂತ ಹೇಳ್ಯಾರ.
ಹೌದ್ ಹೌದು. ಹಿಂಗಂದ್ರೆ ಏನು?
ಹಿಂಗ ಸಂಸಾರ ಮಾಡ್ಬೇಕು.
ಹೌದ್.
ಈ ಸಂಸಾರದೊಳಗ ಬಿದ್ದು ಒದ್ದಾಡಬಾರದು.
ಹೌದ್.
ಸಂಸಾರದೊಳಗ
ಬಿತ್ತು ಒದ್ದಾಡಬಾರ್ದು.
ಒದ್ದಾಡಬಾರದು. ಅದಕ್ಕೆ ಇವತ್ತ ಸತ್ಯಸಂಗದ ಸೇವಾ ಕೇಳಲಾಕ ತಾವು ಎಲ್ಲಾರು ಬಹಳ ಅಚ್ಚುಕಟ್ಟಾಗಿ ಕೂಡಿರಿ.
ಕೂಡಿರಿ.
ಒಳ್ಳೆಯ ಕಲಾವಿದರು, ಹಿರಿ ಕಲಾವಿದರು ನಿಮ್ಮ ಊರಿಗೆ ಇಲ್ಲಿ ಹಡಕಿಗೆ ಬಂದದ್ದಾಗ್ಯದ.
ಬಂದದ್ದಾಗ್ಯದ.
ಅದಕ್ಕ ಹೊತ್ತ ಮುಳುಗುತ್ತನ ಹಿಂಗೆ ಸತ್ಯಸಿದ್ಧರ ಶಿವಸ್ಥಾನದ ಚರಿತ್ರೆ ಇಲ್ಲಿ ನಡೀತಾವು.
ನಡೀತಾವ.
ಮಹಾತ್ಮರು, ಶರಣರು, ಸಂತರು ಮಾಡಿರ್ತಕ್ಕಂಥ ಪವಾಡ ಇಲ್ಲಿ ಸಾರಿ ಹೇಳುವುದು.
ಹಾ ಹೇಳುದದ.
ಅದಕ್ಕೆ ದೈವೆಲ್ಲ ಕೂಡಿಕೊಂಡು ಏನೋ ವಿಷಯ ಚರ್ಚೆ ರೂಪವಾಗಿ ನಡೀಲಿ ಅಂತ ಹೇಳಿ.
ಕೂಡಿಕೊಂಡು ಹಾ ಹಾ ನಡಿಲಿ ಅಂತ ಹೇಳಿ.
ತಾಳಿ ಕೊಟ್ರೆ ಮಾತ್ರ ಎರಡು ವಿಷಯ ಇಡ್ತೇವೆ, ಇಲ್ಲಿ ಬ್ಯಾಡ ಅಂದ್ರೆ ಇಲ್ಲ.
ಹೌದು.
ಇರ್ಲಿ. ನಮ್ಮ ಹಿರಿಯರು ಏನಾದ್ರೂ ವಿಷಯ ಇಡ್ರಿ ಅಂದ್ರೆ ಇಡ್ತೇವೆ, ಇಲ್ಲ ಬ್ಯಾಡದ್ರಿ ಬಿಡ್ರಿ. ಹ್ಯಾಂಗ್ರಿ?
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ. ಆ ಇಸೆ ಇಡ್ರಿ ಅಂತ ಕೇಳುವಂಥದ್ದು ಈ ಹಾಡೋರ್ ನಾವೇ, ಈ ಜಾತ್ರೆ ಸ್ವಲ್ಪ ಓಡಾಡೋರ್ ನಾವಿದ್ದೇವು. ಇಸೆ ಹೇಳ್ರಿ. ನೀವು ನಾಲ್ಕೇ ಮಾತು ಮುಗಿಸು, ಈಚೆ ಕಡೆಯವ್ರು ನಾಲ್ಕೇ ಮಾತು ಮುಗಿಸೋದು. ಊರ್ದೆ ಮಾತು ಬಾಳ ಹೇಳ್ಬೇಡಂತ ತಾಕೀತು ಮಾಡ್ಯಾರ. ಹಾಡಿಕ್ ನಡೀಲಿ, ಆಯಿ ಜಾತ್ರೆ ಅದ, ಹಾಡಿಕ್ ನಡೀಲಿ ಅದ, ನೀವು ಇಸೆ ಒಂದ್ ಹೇಳ್ರಿ. ಸಂಕ್ಷಿಪ್ತವಾಗಿ ಇಸೆ ಮಾತಾಡೋದು ಅಟ್ಟಿ. ಅಟ್ಟ ಅಟ್ಟ ಅಂತ ವ್ಯವಸ್ಥೆ ಮಾಡಿ.
ಆಯ್ತಾಯ್ತು, ವಿಷಯವನ್ನು ನೀವೇ ಇಟ್ಟು ಬಿಡ್ರಿ ಕಾಕ. ಇಟ್ಟು ಬಿಡ್ರಿ ನೀವೇ. ಇರ್ಲಿ, ಇಲ್ಲಿ ಒಳ್ಳೆ ಜ್ಞಾನದ ವಿಷಯ ನಡಿಬೇಕಂತೇಳಿ ನಮ್ಮ ಹಿರಿಯರು ಹೇಳ್ಯಾರ. ಅವರ ಅಪ್ಪಣೆ ಮೇರೆಗೆ ಇಲ್ಲಿ ಹೋಗುದದು. ಅದಕ್ಕೆ ವಿಷಯ ಏನ್ ನಡಿಬೇಕು?
ಏನ್ ನಡಿಬೇಕ್ರಪ್ಪ?
ಒಂದು ದಾನ, ಇನ್ನೊಂದು ಧರ್ಮ.
ಹೌದ್.
ದಾನ ಮಾಡಿ ಎಲ್ಲೆಲ್ಲಿ ಯಾರ್ಯಾರು ಪುಣ್ಯ ಪಡೆದಾರ, ಧರ್ಮದಿಂದ ಎಲ್ಲೆಲ್ಲಿ ಯಾರು ಪುಣ್ಯ ಪಡೆದಾರ ಅನ್ನೋದು ಎರಡು ವಿಷಯ ಅದಾವ.
ಪಡೆದಾರ, ಹೌದ್ ಹೌದು.
ಇದರಾಗ ನಮ್ಮ ಸರಜೋಡಿ ಕಲಾವಿದರು ಯಾವಾಗ ಹಿಡಿತಾರೆ ಹಿಡಿಲಿ, ಬಿಟ್ಟು ವಿಷಯ ನಮಗೆ ಗುರುನಾಥ ಬುದ್ಧಿ ಕೊಟ್ಟಟ್ಟು ಹೊತ್ತ ಮುಳುಗುತ್ತನೆ ಎತ್ತಿ ಬರ್ತಕೊಂಡು ಸಭಾದೊಳಗೆ ಮತ್ತೊಮ್ಮೆ ಮುಗದೊಮ್ಮೆ ಶರಣ ಶರಣಾರ್ಥಿಯನ್ನ ಹೇಳಿ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ ಹಿರಿ ಕಲಾವಿದರು ಪಾಳೆ ಹೋಗ್ತದೆ.
ಹಿಡೀರಿ. ಹೇಳಿ.
ತಾವೆಲ್ಲರೂ ಒಳ್ಳೆ ಶಾಂತಚಿತ್ತದಿಂದ ಕೊಂಡು ಕೇಳ್ಬೇಕಾಗಿ ಕೇಳ್ಕೊಳ್ಳಿ.
ಹೌದು.